ಭಗೀರಥ ಸಿನಿಮಾದ ಚಿತ್ರದ ಹಾಡುಗಳು ನೋಡೋಣ, ಹಾಡುಗಳನ್ನ ನೋಡಿ ಆಮೇಲೆ ಅದ್ರ ಬಗ್ಗೆ ಹೇಳೋಣ ಅಂತ ನಾನು ಅನ್ನಿಸ್ತೀನಿ. Audio song release. Thank you.
D beats ಅಲ್ಲಿ ಎಲ್ಲಾ ತರದ ಆಡಿಯೋಗಳು ತಗೊಳ್ಬೇಕು ಅನ್ನೋ ಉದ್ದೇಶದಿಂದ ಈ ಹಾಡುಗಳು ಅಫ್ಕೋರ್ಸ್ ಚೆನ್ನಾಗಿದೆ. ಪ್ರದೀಪ್ ವರ್ಮಾ ಅವರು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಸಾಂಗ್ಸ್ನ. ಸೊ ಈಗ ಸೂಪರ್ ಸ್ಟಾರ್ಸ್ ಸಿನಿಮಾಗಳನ್ನೇ ಬಹುತೇಕ ನಾವು ನಮ್ಮ ಕಂಪನಿನಲ್ಲಿ ಇಟ್ಕೊಂಡಿದ್ವಿ. ಬಟ್ ಇವಾಗ ಸಾಂಗ್ಸ್ ಚೆನ್ನಾಗಿದ್ರೆ ಹೊಸೊಬ್ಬರು ಅಪ್ಕಮಿಂಗ್ ಹೀರೋಗಳದ್ದು ಸಿನಿಮಾ ತಗೊಳ್ಬೇಕು ಅನ್ನೋ ಉದ್ದೇಶದಿಂದ ಈ ಸಲ ತಗೊಂಡಿದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಇದು ಬಹಳ ದೊಡ್ಡ ವೇದಿಕೆಯಾಗಿದೆ. ನನ್ನ ಜೀವನದಲ್ಲಿ ಮೊದಲನೇ ಬಾರಿ ಅನ್ಸುತ್ತೆ ಒಂದು ದೊಡ್ಡ ಮನೆ ಅವರು ಬಂದು ನಮ್ಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಖಂಡಿತ ಇದು ಇದೊಂದು ಸಕ್ಸಸ್ಗೆ ಒಂದು ಮುಖೇನ ಅಂತ ಹೇಳ್ಬೋದು. ಆ, ನೀವೆಲ್ಲ ಸಾಂಗ್ಸ್ ನೋಡಿದ್ರಿ. ಆ, ಒಂದು ಏನೋ ಒಂದು ಆ, ಅನ್ನ ಬೆಂದಿದೆ ಅನ್ನೋದಕ್ಕೆ ಒಂದು ಅಗಳು ಸಾಕು ಅಂತ ಅಂತ ಹೇಳ್ತಾರಲ್ಲ, ಹಾಗೆ ಟ್ರೈಲರ್ ತೋರಿಸಿದ್ವಿ, ಸಾಂಗ್ಸು ತೋರಿಸಿದ್ವಿ. ತುಂಬ ಖುಷಿ ಆಗ್ತಾ ಇದೆ. ಈ ಭಗೀರಥ ಶುರುವಾಗಿ ಒಂದು ವರ್ಷ ಆಯಿತು. ಪ್ರತಿಯೊಂದು ಹಂತದಲ್ಲೂ ಸಿನಿಮಾಗೆ ಬಹಳ ಪ್ರಾಮುಖ್ಯತೆ ಕೊಟ್ಟು ಸಿನಿಮಾ ಮಾಡಿದ್ದೀವಿ. ಅಂದರೆ ಪ್ರತಿಯೊಂದು ಪಾತ್ರಕ್ಕೂ ಪ್ರತಿಯೊಂದು ಗೀತೆಗೂ ಕೂಡ ಆ, ತುಂಬ ಪ್ರಯತ್ನ, ಭಗೀರಥ ಪ್ರಯತ್ನ ಪಟ್ಟು ಈ ಸಿನಿಮಾನ ಸಕ್ಸಸ್ ಮಾಡಲೇಬೇಕು ಅಂತೇಳಿ ಪ್ರತಿಯೊಂದಕ್ಕೂ ಪ್ರಾಮುಖ್ಯತೆ ಕೊಟ್ಟು, ವಿಜಯ್ ಪ್ರಕಾಶ್ ಅವ್ರು ಹೇಳಿದಾಗೆ ಅವ್ರ ವೆಯ್ಟ್ ಅವ್ರ ಅವರೇ ಹಾಡಬೇಕು ಅಂತ ನಾವು ಸಾಂಗು, ನಮ್ಮ ಪ್ರದೀಪ್ ವರ್ಮ ಅವರು ಎಲ್ಲಿದೆ, ನಮ್ಮ ಪ್ರದೀಪ್ ವರ್ಮ ಅವರು ಸರ್ ಇದು ಒಳ್ಳೆ ಸಿಂಗರ್ ಕೈಲಿ ಆಡಿಸಿ ಸರ್ ಅಂದರು. ಇಲ್ಲ ಸರ್, ನಾನು ಖಂಡಿತ ಆಡಿಸ್ತೀವಿ ಅಂತ ಹೇಳಿ ಹೇಳಿದೆ. ನಾವು ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಆದರೆ ವಿಜಯ್ ಪ್ರಕಾಶ್ ಅವರು ಕೈಲಿ ಆಡ್ಸೋಣ ಅಂತ ಹೇಳಿದ್ರು. ಏ, ಅವ್ರು ಹಾಡ್ತಾರ ಹಾಡಲ್ವಾ, ದೊಡ್ಡ ಸಿಂಗರು, ದೊಡ್ಡ ದೊಡ್ಡ ಹಾಡುಗಳು ಹಾಡಿದ್ದಾರೆ, ಇಲ್ಲ ಪ್ರಯತ್ನ ಮಾಡೋಣ ಅಂತ. ಅವರು ಟ್ಯೂನ್ ಕಳಿಸಿದ ತಕ್ಷಣ ಇಮಿಡಿಯೇಟ್ ಓಕೆ ಹಾಡ್ತೀನಿ, ಬಟ್ ವೆಯ್ಟ್ ಮಾಡಬೇಕಾಗುತ್ತೆ ನೀವು. ಖಂಡಿತ ವೆಯ್ಟ್ ಮಾಡ್ತೀವಿ ಸರ್. ಸಿನಿಮಾಗೋಸ್ಕರ ವರ್ಷಗಟ್ಟಲೆ ಒಂದು ಒಳ್ಳೆ ಸಿನಿಮಾಗೆ ವೆಯ್ಟ್ ಮಾಡಿ ತಪಸ್ ಮಾಡ್ತಾ ಇದ್ವಿ.
ಸೊ ಎಲ್ರಿಗೂ ನಮಸ್ಕಾರ. First I want to ask sorry, ಸ್ವಲ್ಪ ಲೇಟ್ ಆಯಿತು ಬಂದಿದ್ದಕ್ಕೆ. ತುಂಬ ಖುಷಿ ಆಗುತ್ತೆ ಆ, ಒಂದು ಆಡಿಯೋ ಡಿ ಬೀಟ್ಸಲ್ಲಿ ಇರುವಾಗ. ಯಾಕಂದರೆ ನಾವು ಹರಿ ಸಾರು, ನಾನು ನಮ್ಮ ತಂದೆ ಸದ್ಗುಣಮೂರ್ತಿ ಅಂತ. ಸೊ ಅವರು ಹರಿ ಸರ್ ನಮ್ಮ ತಂದೆ ಹತ್ರನೂ ವರ್ಕ್ ಮಾಡಿದ್ದಾರೆ. ಸೊ ಅಲ್ಲಿ ಅವರು ಅವರೆಲ್ಲ ನನಗೆ ಒಂದು ಗಾಡ್ ಫಾದರ್ ಥರ. ಸೊ ಅವ್ರನ್ನ ಆ ವೇ ವೇವ್ನ ಫಾಲೋ ಮಾಡ್ಕೊಂಡು ಕೀಬೋರ್ಡ್ ಪ್ಲೇಯರ್ ಆಗಿ, then music composing ಆಗಿ, ಆ್ಯಕ್ಟಿಂಗ್ ಆಗಿ ಎಲ್ಲ ಬರ್ತಾ ಇದ್ದೀನಿ. ಸೊ ಡಿ ಬೀಟ್ಸ್ ಅಂತ ಹೇಳಿದ ತಕ್ಷಣ I was very happy because ನನ್ನ ಒಂದು ಆಡಿಯೋ ಇದರಲ್ಲಿ ಫಸ್ಟು ಫಸ್ಟ್ ಟೈಮ್ ಬೇರೆ ಕಂಪನಿಯಲ್ಲಿ ಬಂದಿದೆ. But this is my first time, I am very happy. ಅದು ಟೈಟಲ್ ತಕ್ಕಂಗೆ ಭಯ ಭಗೀರಥ ಆ ಥರನೇ ಬಂದಿದೆ. ಅದರಲ್ಲಿ ಇದರಲ್ಲಿ ಒಂದು ಒಂದೇ ಒಂದು ಒಂದು ಹೇಳ್ಬೇಕು ಇಷ್ಟಪಡ್ತೀನಿ. ಯೂಶ್ವಲಿ ಸಾಂಗ್ ಕಂಪೋಸಿಂಗ್ ಅಂದರೆ ಡೈರೆಕ್ಟರ್ ಬರ್ತಾರೆ, ಪ್ರೊಡ್ಯೂಸರ್ ಬರ್ತಾರೆ, ಒಂದು ಕೂತ್ಕೊಳ್ತಾರೆ, ಮಂತ್ಸ್ಗೆ ಟೂ ಮಂತ್ಸ್ ತ್ರೀ ಮಂತ್ಸ್ ಹೋಗುತ್ತೆ. ಬಟ್ ನನಗೆ ಜನಾರ್ದನ್ ಸರ್ ಆಲ್ರೆಡಿ ಪರಿಚಯ ತುಂಬ ವರ್ಷದಿಂದ. ಸೊ ಅವರು ಒಂದು ಎಷ್ಟು ಬಿಲೀವ್ ಅಂದರೆ ಒಂದು ಟೆಕ್ನಿಷಿಯನ್ ಮೇಲೆ ಅಷ್ಟು ಬಿಲೀವ್ ಮಾಡ್ತಾರೆ. ನಾವು ಜಸ್ಟ್ ಒಂದು ಫೋನ್ ಕಾಲಲ್ಲೇ ಟ್ಯೂನ್ ಮಾಡಿ ಮುಗಿಸಿರೋದು. ಫೋನ್ ಟ್ಯೂನ್ ಕಳಿಸ್ತೀನಿ, ಓಕೆ ಹೇಳ್ತಾರೆ, ಇಲ್ಲ ಇದು ಬೇರೆ ಚೇಂಜ್ ಮಾಡಿ ನೆಕ್ಸ್ಟ್. ನಾನು ಇವತ್ತೇ ಮೀಟ್ ಮಾಡ್ತಾ ಇರೋದು. ಅಷ್ಟು ಒಂದು. ಆಮೇಲೆ ಫೋನಲ್ಲೇ ಜಗಳ ಮಾಡಿದ್ವಿ. ಎಷ್ಟು ಜಗಳ ಅಂದ್ರೆ ಅಷ್ಟು ಜಗಳ ಮಾಡಿ ನಾನು ಸರ್ ಅವ್ರು ಹೆಂಗಂದ್ರೆ ದಯವಿಟ್ಟು ಪಿಕ್ಚರ್ ರಿಲೀಸ್ ಮಾಡಿ ಸರ್, ನಾನು ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಮಾಡ್ತಾನೆ ಪ್ರತಿ ಒಂದು ಸೆಕೆಂಡ್ ಮಾಡ್ತಾನೆ ಇರ್ತಾರೆ ವರ್ಕು. ಅದು ತುಂಬಾ ಇಷ್ಟ ಆಯ್ತು.
ಎಲ್ರಿಗೂ ನಮಸ್ಕಾರ. ನಿಜವಾಗಿಯೂ ಕೂಡ ಈ ಒಂದು ಸುಯೋಗ ಹಾಗೂ ಒಂದು ಸಮ್ಮಿಲನ, ಸ್ನೇಹ ಸಮ್ಮಿಲನ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕಪ್ಪ ಅಂತಂದ್ರೆ ಈ ಸಾಯಿ ರಮೇಶ್ ಪ್ರೊಡಕ್ಷನ್ ಲಾಂಛನದಲ್ಲಿ ಭಗೀರಥ ಭಗೀರಥ ಟೈಟ್ಲ್ ಮತ್ತು it super super title is super Bhageeratha. ಪಿಕ್ಚರ್ನಲ್ಲಿ ಒಳಗಡೆ ಏನಿದೆ ಅಂತ ನಮ್ಗೆ ಗೊತ್ತಿಲ್ಲ, ಸ್ವಲ್ಪ ಮಾತ್ರ ತೋರಿಸಿದ್ರು, ಫೈಟ್ ಗಿಟ್ ತೋರಿಸಿದ್ರು, ಸಾಂಗ್ ತೋರಿಸಿದ್ರು, ಎಲ್ಲವೂ ಕೂಡ ಮೆಲುಕು ಹಾಕ್ಬೋದು ಆ ಥರ ಮಾಡಿದ್ದಾರೆ. ನಮ್ಮ ಡೈರೆಕ್ಟು ರಚನೆ ನಿರ್ದೇಶನ ಮಾಡ್ತಕ್ಕಂಥ ಶ್ರೀಮದ್ ರಾಮ್ ಜನಾರ್ದನ್ ಅವರು ಚೆನ್ನಾಗಿ ಕಷ್ಟಪಟ್ಟು ಮಾಡಿದ್ರು ಅಂತ ನಾನು ಅನ್ಕೋತಾ ಇದ್ದೀನಿ. ಪಿಕ್ಚರ್ ನೋಡಿದಾಗ ಏನೋ ಪಿಕ್ಚರ್ನಲ್ಲಿ ಒಂದು ಒಂದು ಗ್ಲಿಟಿನ್ಸ್ ಕಾಣ್ತದೆ. ಬೇರೆ ಪಾತ್ರಗಳಲ್ಲಿ ಒಳ್ಳೊಳ್ಳೆ ಸೀನಿಯರ್ ಆರ್ಟಿಸ್ಟ್ಗಳೆಲ್ಲ ಇದ್ದಾರೆ. ನೋಡಿದ ಮಟ್ಟಿಗೆ ಚೆನ್ನಾಗಿ ಮಾಡಿದಿರಿ. ಈಗ ಹೀರೋ ನೋಡಿದ್ವಿ, ಹೀರೋಯಿನ್ಗಳು ನೋಡಿದ್ವಿ. ಎಲ್ಲಕ್ಕಿಂತ ಹೆಚ್ಚಾಗಿ ಇನ್ನೊಂದು ಖುಷಿಯಾಗಿದೆ ಏನಪ್ಪ ಅಂತಂದ್ರೆ ನಮ್ಮ ಮೇಡಮ್ ಶೈಲಜಾ ಮೇಡಮ್, ಶೈಲಜಾ ನಾಗ್ ಅವರು ಒಂದು ಅವರೊಂದು ಆಡಿಯೋ ಕಂಪ್ನಿ ಮಾಡಿದ್ದಾರೆ. ನನಗೆ ಗೊತ್ತಾಗ್ಲಿಲ್ಲ, ಈಗಲೇ ಗೊತ್ತಾಗಿದ್ದು ನನಗೆ ಆಡಿಯೋ ಕಂಪ್ನಿ ಮಾಡಿದ್ದಾರೆ ಅಂತ ಹೇಳಿ ಗೊತ್ತಾಗಿ ಅವರು ಬಂದು ಈ ಸಾ ಸಾಂಗ್ಗಳನ್ನು ನೋಡಿ ಮೆಚ್ಕೊಂಡು ತಗೊಂಡಿರೋ ನಿಜವಾಗ್ಲೂ ಪಿಕ್ಚರ್ಗೆ ಒಂದು ಬೆನ್ನೆಲುಬು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಹೊಸದಾಗಿ ಬಂದಂಥವ್ರಿಗೆ ಈ ತರ ನುರಿತವಂತಹ ನಮ್ಮ ಶೈಲಜಾ ನಾಗ್ ಕಂಪನಿಯವರು ಆಡಿಯೋ ರೈಟ್ಸ್ ತಗೊಂಡಿರೋದು ನನ್ನ ನಿಜವಾಗ್ಲೂ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಅವ್ರು ತಗೊಂಡಿರೋದೇ ನಿಮ್ಗೆ ಶುಭ ಸೂಚನೆ ಅಂತ ನಾನು ಅನ್ಕೋತೀನಿ. ಪಿಕ್ಚರ್ಗೆ ನಿಮ್ಗೆ ಖಂಡಿತ ಒಳ್ಳೆದಾಗ್ಲಿ. ಈ ಪಿಕ್ಚರ್ನಲ್ಲಿ ನೀವು ನಿಮ್ಮನ್ನು ನೋಡಿದೆ, ಕೆಲವು ಹೀರೋಯಿನ್ಗಳ ಹೆಸರು ನಮ್ಗೆ ಹೇಳಲಿಕ್ಕೆ ಗೊತ್ತಾಗೋದಿಲ್ಲ. Chandana Raghavendra ಅವರು, ನಿಸರ್ಗ ಅವರು, ರೂಪಶ್ರೀ ಅವರು, ಒಳ್ಳೊಳ್ಳೆ ಹೆಸರು ಚೆನ್ನಾಗಿಟ್ಟಿದ್ರಿ.
ಆ ವಿಶಾಖ್ ಗೌಡ ಅವರು ಚೆನ್ನಾಗಿ. ಜೊತೆಗೆ ನನಗೆ ಇನ್ನೊಂದೇನಪ್ಪ ಅಂದ್ರೆ, ನಮ್ಮ ಥ್ರಿಲ್ಲರ್ ಮಂಜುಲ್ ಕೂತಿದ್ದಾರೆ ಇಲ್ಲಿ, ಅವ್ರು ಹೇಳೋಗೆ ಇಲ್ಲ. ಅವ್ರ ಬಗ್ಗೆ ಏನಾರು ಹೇಳಿ ಏನ್ ಹೇಳಿದ್ರು ಕೂಡ ಈ ಸೂರ್ಯನ ಚಂದ್ರನ ಹೊಗಳ್ದಂಗೆ ಆಗತ್ತೆ ನಾವು. ಅವ್ರು ಅಷ್ಟರ ಮಟ್ಟಿಗೆ ಕೂರ್ಸಿ ಕೂರ್ಸಿ ಅವನ ಮೇಲೆ ಅವ್ರು ಬೇಕಾದಷ್ಟು ಚಿತ್ರಗಳಿಗೆ ಫೈಟ್ ಮಾಡಿದ್ದಾರೆ. ನಮ್ಮ ಚಿತ್ರಗಳಿಗೂ ಮಾಡಿದ್ದಾರೆ, ನಮ್ಮ ಭಾವಚಿತ್ರಗಳಿಗೂ ಮಾಡಿದ್ದಾರೆ, ಎಲ್ಲ ಚಿತ್ರಗಳಿಗೂ ಫೈಟ್ ಮಾಡಿದ್ದಾರೆ ಅಂತ. ಜೊತೆಗೆ ಅವ್ರ ಕಲಾವಿದರು ಕೂಡ ಹೌದು. ನಾನೇನ್ ಕಡಿಮೆ ಅಂದ್ಬಿಟ್ಟು ಅವ್ರು ಹೀರೋನು ಅವರು ಮಾಡಿದ್ದಾರೆ. ನಿಜ ಖುಷಿ ಆಗ್ತದೆ. ಯಾಕಪ್ಪ ಅಂದ್ರೆ ಈ ಕಲಾವಿದರು ಇದೊಂದು ಬಿಡದ ಚಟ ಅಲ್ಲೇನಮ್ಮ? ನೋಡಿ, ನೀವು ಚೆನ್ನಾಗಿ ಹಾಡಿದ್ರಿ ಅಂತ ನಿಮಗೆ ಕೇಳ್ಪಟ್ಟೆ ಇವಾಗ. ಒಂದೇನಪ್ಪ ಅಂತಂದ್ರೆ, ಈ ಭಗೀರಥ ಹೆಸರಿದೆಯಲ್ಲ ಟೈಟ್ಲು, ಅದು ಏನೋ ಒಂದು ಅಟ್ರಾಕ್ಟ್ ಇದೆ, ಒಂದು ಸೆಲೆಕ್ಟ್, ಒಂದು ಏನೋ ಒಂದು ಮಿಂಚಿಂಗ್ ಇದೆ, ಶಾರ್ಪ್ ಇದೆ ಆ ಭಗೀರಥ ಟೈಟ್ಲಲ್ಲಿ. ನಿಜವಾಗ್ಲೂ ಕೂಡ ಈ ಹಾಡುಗಳು ನೋಡಿದ್ವಿ, ಸಿನಿಮಾ ಸಿನಿಮಾಗಳ ಹಾಡುಗಳು ನೋಡಿದ್ವಿ, ಕೆಲವು ಸೀನ್ಗಳು ನೋಡಿದ್ವಿ, ಫೈಟ್ ನೋಡಿದ್ವಿ. ನಮ್ಮ ಹೀರೋ ಫೈಟ್ ಮಾಡಿರೋದು ನೋಡಿದಾಗ ಇನ್ನು ಸ್ವಲ್ಪ ಇನ್ನು ಚೂರು ಏನೇನೋ ಮಾಡ್ಬೇಕಾಯ್ತು ಅನ್ಸುತ್ತೆ. ಆ, ಸ್ವಲ್ಪ ಆಕ್ಟಿಂಗ್ ಮಾಡುವಾಗ ಸ್ವಲ್ಪ ಇನ್ನು ಸ್ವಲ್ಪ ಅರ್ಥ ಬೇಕು, ನುರಿಬೇಕಾಗ್ತದೆ.
ಶ್ರೀ ಸಾಯಿ ರಮೇಶ್ ಪ್ರೊಡಕ್ಷನ್ ರವರು ನಿರ್ಮಾಣ ಮಾಡ್ತಕ್ಕಂಥ ಭಗೀರಥ ಎಂಬ ಈ ಚಿತ್ರದ ಚಲನಚಿತ್ರದ ಆಡಿಯೋ ಬಿಡುಗಡೆಯನ್ನ ಮಾಡ್ತಾ ಇದ್ದೀರಿ. ಈ ಚಿತ್ರದ ಹಾಡಿನ ಹಕ್ಕನ್ನು ಡಿಬಿಟ್ಸ್ ಅನ್ನೋ ಒಂದು ಕಂಪನಿ ತಗೊಂಡಿದೆ. ತುಂಬ ಸಂತೋಷ ಆಗ್ತಾ ಇದೆ, ತುಂಬ ಖುಷಿ ಆಗ್ತಾ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಇವತ್ತು ಈ ಒಂದು ಭಗೀರಥ ಚಿತ್ರದ ನಾಯಕ ನಟರಾದ ಡೇರಿಂಗ್ ಸ್ಟಾರ್ ಎಸ್ ಜಯಪ್ರಕಾಶ್ ನಟಿಸಿರುವ ಈ ಚಿತ್ರ, ಇವರು ಆಲ್ರೆಡಿ ಸುಮಾರು ಎರಡು ಮೂರು ಪಿಕ್ಚರ್ ಮಾಡಿದ್ದಾರೆ, ಆದರೆ ಇದು ಮತ್ತೆ ಮಾಡಿದ್ದಾರೆ. ತುಂಬ ಸ್ಟಂಟ್ ಆಗ್ಬೋದು, ಸಾಂಗ್ ಆಗ್ಬೋದು, ಎಲ್ಲ ಎಲ್ಲ ಥರದಲ್ಲೂ ಎಲ್ಲ ಥರ ಚೆನ್ನಾಗಿ ಕಾಣ್ತಾ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಮತ್ತು ಈ ಚಿತ್ರದಲ್ಲಿ ದುಡಿದಂಥ ಹಿಂದೆ ತಂತ್ರಜ್ಞರಾಗ್ಬೋದು, ಆರ್ಟಿಸ್ಟ್ಗಳಾಗ್ಬೋದು, ಎಲ್ಲರಿಗೂ ಎಲ್ಲರೂ ತುಂಬ ಅವರ ಕೆಲಸಗಳನ್ನ ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಚಿತ್ರ ನಾನು ಥಿಯೇಟ್ರಲ್ಲಿ ಹೋಗಿ ನೋಡ್ತೀನಿ, ನೋಡಿ ಮತ್ತೆ ಆ ನಿರ್ಮಾಪಕರನ್ನ ಮೀಟ್ ಮಾಡಿ ಮಾತಾಡ್ತೀನಿ. ತುಂಬ ಒಳ್ಳೆಯದಾಗಲಿ. ಯಾವ ಯಾವ ಥರದ ಒಂದು ಈ ಒಂದು ಸಂಸ್ಥೆ ಇನ್ನು ಮುಂದೆ ಬೆಳೀಲಿ, ಒಳ್ಳೇದಾಗಲಿ ಅಂತ ಹೇಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ.
ಇನ್ನು ಒಳ್ಳೊಳ್ಳೆ ಪಿಕ್ಚರ್ ಮಾಡಿ ಮುಂದೆ ಬರಲಿ ಅಂತ ಕೇಳ್ಕೊತೀನಿ.
Thank you so much ಅಮ್ಮ, ಧನ್ಯವಾದಗಳು. ಥ್ರಿಲ್ಲರ್ ಮಂಜು ಸರ್, ತಮ್ಮನ್ನ ಮಾತನಾಡಿಸ್ತೀನಿ ಈಗ.
ಎಲ್ರಿಗೂ ನಮಸ್ಕಾರ. ಎಲ್ಲ ಪತ್ರಕರ್ತ ಮಿತ್ರರಿಗೂ ಹಾಗೂ ಎಲ್ಲ ನಮ್ಮ ಹಿತೈಷಿಗಳಿಗೆ ಮತ್ತು ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನನ್ನ ಮಾತು ಎರಡೇ ಮಾತು, ಜಾಸ್ತಿ ಮಾತಾಡಲ್ಲ, ನಾಲ್ಕೇ ಮಾತು ಮಾತಾಡ್ತೀನಿ. ಅದರಲ್ಲಿ ಒಂದು ಮಾತು ನಾನು ಹೇಳಲೇಬೇಕು.
ನಾನು ನನಗೆ ಈ ವೇದಿಕೆ ಸ್ವಲ್ಪ ಸ್ಪ- ತುಂಬ ಸ್ಪೆಷಲ್. ಯಾಕೆಂದರೆ ನಾನು ಫೈಟರ್ ಆಗಿ ಅಣ್ಣಾರ್ ಕಂಪ್ನಿಯಲ್ಲಿ ಸ್ಟಾರ್ಟ್ ಮಾಡಿದ್ದು ಆನಂದ್ ಪಿಕ್ಚರ್ ಮುಖಾಂತರ. ಅದಕ್ಕೆ ನನಗೆ ಅವಕಾಶ ಕೊಟ್ಟಂತ ನಮ್ಮ ಗೋವಿಂದರಾಜ್ ಸಾರು, ಶ್ರೀನಿವಾಸ್ ಅವರು, ಚೆನ್ನೇಗೌಡರು ಸರ್ ಇಲ್ಲೇ ಇದ್ದಾರೆ. ಜೊತೆಗೆ ದೊಡ್ಡ ಮನೆ ಸು ಮಗಳು ಮಹಾಲಕ್ಷ್ಮಿ ಆಗಿರುವಂಥ ಲಕ್ಷ್ಮಿ ಅಕ್ಕ ಅವರು ಇದ್ದಾರೆ. ಸೊ ಈ ಒಂದು ವೇದಿಕೆಯಲ್ಲಿ ನಾನು ಅಣ್ಣವರ ಕುಟುಂಬನ ಲೈಫ್ ಲಾಂಗ್ ನೆನೆಸ್ಕೊಂತೀನಿ. ಯಾಕೆಂದರೆ ನಾನು ಸ್ಟೆಂಟ್ ಮ್ಯಾನಾಗಿ ಹೆಸರು ಮಾಡಿದ್ದು ಆ ಕಂಪನಿ ಮುಖಾಂತರ. ನನ್ನ ಆನಂದ್ ಸಿನಿಮಾ ಮುಖಾಂತರ ಕೈ ಹಿಡಿದು ನನ್ನ ಕೊನೆಯವರೆಗೂ ನನ್ನ ನಾನು ಫೈಟರ್ ಆಗಿ ಹಲವಾರು ಚಿತ್ರಗಳಲ್ಲಿ ಆ ಸಿನಿಮಾದಲ್ಲಿ ಪ್ರತಿ ಸಿನಿಮಾಕ್ಕೂ ಕರೀತಾ ಇದ್ರು. ನಾನು ಅಣ್ಣವರು ದೊಡ್ಡ ಫ್ಯಾನ್, ನನ್ನ ಅಣ್ಣವ್ರು ದೊಡ್ಡ ಫ್ಯಾನು. ಅವ್ರ ಜೊತೆ ಆ, ನಾಲ್ಕೈದು ಸಿನಿಮಾ ಫೈಟರ್ ಕೆಲಸ ಮಾಡೋದಕ್ಕೆ ಅವಕಾಶ ಕೊಟ್ಟಂತ ಕಂಪನಿ ಶಿವಣ್ಣನ ಜೊತೆ ಇರ್ಬೋದು, ಪುನೀತ್ ಅವ್ರ ಜೊತೆ ಇರ್ಬೋದು, ಆ, ಹಾಗೆ ರಾಘಣ್ಣನ ಜೊತೆ. ಅದೇ ರೀತಿ ನಾನು ಫೈಟರ್ ಆಗಿ ಯಾರ್ಯಾರ ಜೊತೆ ಕೆಲಸ ಮಾಡಿದ್ನೋ ಅಷ್ಟು ದೊಡ್ಡ ಲೆಜೆಂಡ್ ಜೊತೆ ಎಲ್ಲರ ಜೊತೆ ಫೈಟ್ ಮಾಸ್ಟರ್ಗೂ ಕೆಲಸ ಮಾಡಿದೆ. ಅಣ್ಣವ್ರ ಜೊತೆ ಒಡ ಹುಟ್ಟಿದವರು, ಆಮೇಲೆ ಶಿವಣ್ಣಂದು ಆ, ಎಲ್ಲ ಸಿನಿಮಾಗಳು ಒಂದು ಮೂ ಇಪ್ಪತ್ತೈದು ಸಿನಿಮಾ, ಇಪ್ಪತ್ತಾರು ಸಿನಿಮಾ ಆಕ್ಷನ್ ಡೈರೆಕ್ಟರ್ ಆಗಿ ವರ್ಕ್ ಮಾಡಿದ್ದೀನಿ. ಏಳು ಎಂಟು ಸಿನಿಮಾ ಫೈಟರ್ ಆಗಿ ಕೆಲಸ ಮಾಡಿದ್ದೀನಿ. ಇದಕ್ಕೆಲ್ಲ ಕಾರಣ ಆಮೇಲೆ ಪುನೀತ್ ಅವ್ರದ್ದು ಮಾಡಿದ್ದೀನಿ. ಸೊ ನಂಗೆ ಭಾಳ ಖುಷಿ ಆಯ್ತು ಈ ಒಂದು ವೇದಿಕೆಯಲ್ಲಿ ಇವರೆಲ್ಲ ಬಂದಿರೋದು. ಸೊ ಈ ಒಂದು ಈ ಥ್ರಿಲ್ಲರ್ ಮಂಜು ಇವತ್ತು ನಾನೇ ಇಲ್ಲಿ ಕೂತಿದ್ದೀನಿ ಅನ್ನೋದಕ್ಕೆ ಈ ಕಂಪನಿಯನ್ನು ನಾನು ಮಾಡಿದಂಥ ಹೆಸರೇ ಕಾರಣ. ಅದನ್ನು ನಾನು ಲೈಫ್ ಲಾಂಗ್ ಮರೆಯಲ್ಲ ಅಂತ ಹೇಳ್ತಾ, thank you so much sir, thank you. ಈಗ ಭಗೀರಥ ಭಗೀರಥ ನಾಲ್ಕು ಆ್ಯಕ್ಷನ್ ಮಾಡಿದ್ದೀನಿ ಈ- ಈ ಸಿನಿಮಾದಲ್ಲಿ. ನನಗೆ ಜಯಪ್ರಕಾಶ್ ಅವರು ಫಸ್ಟ್ ನಾನು ನೈಟ್ ಫೈಟ್ ಕಂಪೋಸ್ ಮಾಡಿದೆ ಮೈಸೂರಲ್ಲಿ. ಅದು ಮಾಡ ಮಾಡಬೇಕಾದ್ರೆ ಇವ್ರನ್ನ ನೋಡಿದೆ, ನೋಡಿದಾಗ ಹೇಗೆ ಮಾಡ್ಬೋದು ಇವ್ರ ಆ್ಯಕ್ಷನ್ನು ಅಂತ ಸ್ವಲ್ಪ ನನಗೆ ಡೌಟ್ ಇತ್ತು. ಒಂದು ಎರಡು ಮೂರು ಆ್ಯಕ್ಷನ್ ಕಂಪೋಸ್ ಮಾಡಿದೆ. ಎರಡು ಮೂರು ಆ್ಯಕ್ಷನ್ ಮಾಡಿದ್ಮೇಲೆ ನನಗೆ ಸ್ವಲ್ಪ ಕಾನ್ಫಿಡೆನ್ಸ್ ಬಂತು. ಯಾಕಂದ್ರೆ ಅವ್ರದ್ದು ಇಂಟ್ರೆಸ್ಟ್ ತುಂಬ ಚೆನ್ನಾಗಿದೆ ಆ್ಯಕ್ಷನಲ್ಲಿ, ತುಂಬ ಚೆನ್ನಾಗಿ ಕೋಆಪರೇಟ್ ಮಾಡಿದ್ರು. ಭಾಳನೇ ಡೂಪ್ ಇಲ್ಲದೆ ನಾನು ಆ ಫೈಟ್ ಕಂಪೋಸ್ ಮಾಡಿದೆ. ಭಾಳನೇ ಪ್ರತಿಯೊಂದು ಶಾಟ್ ನಾನು ಏನು ಹೇಳ್ತೀನೋ ಅದೇ ರೀತಿ ಅವ್ರು ನನಗೆ ಸಾಥ್ ಕೊಟ್ಟು ಆ ಒಂದು ಫೈಟ್ ಹೈಲೈಟ್ ಆಗೋದಕ್ಕೆ ಕಾರಣ ಆದರು. ಇದೇ ರೀತಿ ಪ್ರತಿ ಆ್ಯಕ್ಷನಲ್ಲೂ ಅವ್ರ ಬಾಡಿ ಲ್ಯಾಂಗ್ವೇಜ್ ತಕ್ಕಾಗಿ ನಾನು ಕಂಪೋಸ್ ಮಾಡಿಕೊಂಡು ಆಮೇಲೆ ಅವರ ಒಂದು ಇಂಟ್ರೆಸ್ಟ್ನ ನಾನು ಯೂಸ್ ಮಾಡಿಕೊಂಡು ನಾಲ್ಕು ಆ್ಯಕ್ಷನ್ನು ತುಂಬ ಚೆನ್ನಾಗಿ ಅದ್ಭುತವಾಗಿ ಮೂಡ್ ಬರೋದಕ್ಕೆ ಕಾರಣ ಆಯಿತು ನಮ್ಮ ಜಯಪ್ರಕಾಶ್ ಅವರು. ತುಂಬಾ ತುಂಬಾನೇ ಇಂಟ್ರೆಸ್ಟ್ ಇದೆ. ಫಸ್ಟ್ ಆಫ್ ಆಲ್ ಅವರ ಆರ್ಟಿಸ್ಟ್ ಆ ಇಂಟ್ರೆಸ್ಟ್ ಇರಬೇಕು, ಒಂದು ಆ ಇನ್ವಾಲ್ವ್ಮೆಂಟ್ ಇರಬೇಕು, ಆ ಇಂಟ್ರೆಸ್ಟ್ ಇರಬೇಕು. ಸೊ ಭಾಳನೇ ತುಂಬಾ ಚೆನ್ನಾಗಿ ಬಂದಿದೆ ಎಲ್ಲ ಆ್ಯಕ್ಷನ್ಸು. ಅದೇ ರೀತಿ ಚಂದನ್ ಅವರು ಕೂಡ ಭಾಳ ಅವರೊಂದು ಆ್ಯಕ್ಷನ್ ಅಲ್ಲಿ ಇರ್ತಾರೆ ಕ್ಲೈಮ್ಯಾಕ್ಸ್ ಫೈಟ್ ಅಲ್ಲಿ. ಅವರು ವೆರಿ ನೈಸ್ ಆರ್ಟಿಸ್ಟ್, ಒಳ್ಳೆ ಆರ್ಟಿಸ್ಟ್. ನಿಜವಾಗ್ಲೂ ಭಾಳ ಖುಷಿ ಆಯ್ತು ನನಗೆ ನಿಮ್ಮ ಎಕ್ಸ್ಪ್ರೆಷನ್ಸ್ ಅದೆಲ್ಲ.
ಮೊದಲನೇದಾಗಿ ವೇದಿಕೆ ಮೇಲೆ ನೆರೆದಿರುವಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಹಾಗೂ ಮಾಧ್ಯಮ ವರ್ಗದವರಿಗೆ ಮತ್ತು ಸ್ನೇಹಿತರಿಗೆ ಆ, ನಮಸ್ಕಾರಗಳು. ಆ, ಮತ್ತು thank you so much ಎಲ್ಲರೂ ಬಂದು ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಭಗೀರಥ ಸಿನಿಮಾದಲ್ಲಿ ಒಂದು ಚಿಕ್ಕ ಹಳ್ಳಿನಲ್ಲಿ ಹುಟ್ಟಿರುವಂತಹ ಸೂರ್ಯಪ್ರಕಾಶ್ ಎನ್ನುವಂತಹ ಹುಡುಗ ಒಳ್ಳೆ ಗುಣಗಳನ್ನ ಅಳವಡಿಸ್ಕೊಂಡು ರಾಮರಾಜ್ಯದ ತರ ನಮ್ಮ ದೇಶನ ಮಾಡಬೇಕು, ನಮ್ಮ ಊರ್ನ ಮಾಡಬೇಕು ಅಂತ ಒಂದು ಚಿಕ್ಕ ಲೇಔಟ್ನ ಮಾದರಿ ಲೇಔಟ್ ಆಗಿ ಮಾಡ್ತಾರೆ. ಯಾರು ಈ ಮನುಷ್ಯ ಅಂತ ಹುಡ್ಕೊಂಡು ಹೋಗುವಂತ ಕ್ಯಾರೆಕ್ಟರ್ ನಂದು.
ಗುಡ್ ನ್ಯೂಸ್ ಗಾಯತ್ರಿ ಅಂತ ಅಂದ್ಬಿಟ್ಟು ಒಬ್ಳು ಜರ್ನಲಿಸ್ಟ್ ಹೇಗಾದ್ರೂ ಮಾಡಿ ಸೂರ್ಯಪ್ರಕಾಶ್ ಅವ್ರದ್ದು ಇಂಟರ್ವ್ಯೂ ತಗೊಳ್ಬೇಕು ಅಂತ ಹೋರಾಡ್ತಾ ಇರ್ತಾಳೆ. ಆ, ಅವಾಗ ಸೂರ್ಯಪ್ರಕಾಶ್ ಅವ್ರು ಸಿಗ್ತಾರೆ, ಅದು ಸ್ನೇಹ ಆ, ಪ್ರೀತಿಗೆ ಕನ್ವರ್ಟ್ ಆಗತ್ತೆ. ಇಂಥ ಸಮಯದಲ್ಲಿ ಅಚಾನಕ್ಕಾಗಿ ಆ, ಎಲ್ಲೋ ಒಂದ್ ಕಡೆ ಅನ್ಯಾಯ ನಡೀತಾ ಇರುತ್ತೆ, ಅದ್ರದ್ದು ಮೂಲನ ಹುಡ್ಕೊಂಡು ಹೋಗ್ತಾಳೆ ಗುಡ್ ನ್ಯೂಸ್ ಗಾಯತ್ರಿ. ಅಲ್ಲಿಂದ ಮುಂದಕ್ಕೆ ಏನಾಗತ್ತೆ, ಅವಳಿಗೆ ಏನೇನ್ ತೊಂದರೆ ಆಗತ್ತೆ, ಅಂಡ್ ಭಗೀರಥ ತನ್ನ ಗಂಗೆನ, ಈಗ ಪುರಾಣದ ಕತೆಗೆ ಹೋದ್ರೆ ಶಿವ ವಿಷ ಕುಡ್ದಾಗ ಗಂಗೆನ ಭೂಮಿ ಕರ ತಗೊಂಡ್ ಬರೋದಕ್ಕೆ ಯಾವ ರೀತಿ ತಪಸ್ ಮಾಡ್ತಾನೆ, ಅದೇ ರೀತಿ ಈ ಭಗೀರಥ ತನ್ನ ಗಂಗೆನ ಉಳಿಸ್ಕೊಳ್ಳೋದಕ್ಕೋಸ್ಕರ ಯಾವ ರೀತಿ ತಪಸ್ ಮಾಡ್ತಾನೆ ಅನ್ನೋದೇ ಸಿನಿಮಾ. ಅಂಡ್ ಆಕ್ಚುಲಿ ನಾನು ಜಯಪ್ರಕಾಶ್ ಅವ್ರಿಗೆ ರಿಯಲ್ ಲೈಫ್ ಭಗೀರಥ ಅಂತ ಹೇಳ್ಬೇಕು. ಯಾಕೆಂದ್ರೆ and hats off to our director Janardhan sir. Shooting ನಡೀತಾ ಇರುತ್ತೆ, ಮಧ್ಯದಲ್ಲಿ ಹೀರೋನ್ ಕರೀರಿ ಅಂತ ಅಂದ್ರೆ ನೂರು ದಿನ ಸತತವಾಗಿ ಮೈಸೂರಲ್ಲಿ ಕಾವೇರಿ ಚಳುವಳಿ ನಡೀತಾ ಇತ್ತು. ಅಂಡ್ ಅವ್ರ ಮಾದರಿನಲ್ಲಿ ಅವ್ರ ನೇತೃತ್ವದಲ್ಲಿ ನಡೀತಾ ಇದ್ದಿತ್ತು. ಸೊ ಶೂಟಿಂಗ್ ಮಧ್ಯದಲ್ಲಿ ಹೋಗ್ಬಿಡೋರು ಅವರು, ರೀ ಫೋನ್ ಮಾಡ್ರಿ, ಕರೀರಿ, ಎಲ್ರಿ ಹೀರೋ, ಎಲ್ಲ ಆರ್ಟಿಸ್ಟ್ಗಳು ಬಂದಿದ್ದಾರೆ, ಹೀರೋ ಎಲ್ರಿ ಅಂತ ಅಂದ್ರೆ ಅಲ್ಲಿ ಅವರು ಧಿಕ್ಕಾರ ಧಿಕ್ಕಾರ ಅಂತ ಅನ್ಕೊಂಡು ನೂರು ದಿನ ಸತತವಾಗಿ ಕಾವೇರಿ ಚಳುವಳಿನ ನಡೆಸಿದ್ದಾರೆ. ಸೊ ರಿಯಲ್ ಲೈಫ್ ಭಗೀರಥ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಜೆ ಪಿ ಅವರೇ. Thank you. And Janardhan sir ಅವ್ರ ಬಗ್ಗೆ ಹೇಳಬೇಕು ಅಂದ್ರೆ ಸಿನಿಮಾದಲ್ಲಿ ಬರೀ ಡೈರೆಕ್ಟರ್ ಮಾತ್ರ ಅಲ್ಲ, ಅವರು ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ಅಂಡ್ ನಮ್ ಕಾಸ್ಟ್ಯೂಮ್ಸ್ ಇಂದ ಹಿಡಿದು ಪ್ರತಿಯೊಂದೂ ಅವರೇ ಕೋಆರ್ಡಿನೇಟ್ ಮಾಡ್ತಾ ಇದ್ದಿದ್ದು. ಸರ್, ಇದು ನಿಜವಾಗ್ಲೂ ನೀವು ಈ ಸಿನಿಮಾದ ಭಗೀರಥ ಅಂತ ಹೇಳ್ಬಹುದು. ನಿಮ್ಮ ತಪಸ್ಸು ಈ ಸಿನಿಮಾ. ಆಲ್ the best, ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. All the best to you sir. And Chetan sir, Ramesh sir, Bhairappa sir, ತುಂಬಾ ಚೆನ್ನಾಗಿ ನೋಡ್ಕೊಂಡ್ರಿ ಎಲ್ರು. ನಾವು ಊರಿಗೆ ಬಂದಾಗ ನಿಮ್ಮ ಊರಿನ ಮಗಳ ತರ ನೋಡ್ಕೊಂಡ್ರಿ. Thank you so much. ನಿಮ್ಮೆಲ್ಲರೂ ಆಶೀರ್ವಾದ ನಮ್ಮ ಮೇಲಿರ್ಲಿ ಅಂತ ಕೇಳ್ಕೊಳ್ತೀನಿ. All the best Bhageeratha team. Thank you.
ಎಲ್ರಿಗೂ ನಮಸ್ಕಾರ. ಅದರಲ್ಲೂ ಮಾಧ್ಯಮ ಬಂಧುಗಳು, ಏಕೆಂದ್ರೆ ನಾನು ನಿಮ್ಮವನ್ನೇ ಎಮ್ ಎ ಜರ್ನಲಿಸಮ್ ಮಾಡಿದವನು, ಮತ್ತು ಟೈಮ್ಸ್ ಆಫ್ ಇಂಡಿಯಾದಲ್ಲಿ ನಾನೊಂದು ಸಿಕ್ಸ್ ಮಂತ್ಸ್ ಕೆಲಸ ಮಾಡಿದೆ. ಟೀಸರಲ್ಲಿ ಭೇಟಿಯಾಗಿದ್ದೆ, ಮತ್ತೆ ಇವತ್ತು ಭೇಟಿ ಆಗ್ತಾ ಇದ್ದೀನಿ. ನಮಗೆ ಇವತ್ತು ಭಾಳ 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 ಸಂತೋಷದ ದಿವಸ. ಏಕೆಂದರೆ ಇವತ್ತು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಕುಟುಂಬನೇ ಇವತ್ತು ನಮಗೆ ಭಗೀರಥ ತಂಡಕ್ಕೆ ಸಂಪೂರ್ಣವಾಗಿ, ನನಗೆ ಅಂತಲ್ಲ, ಭಗೀರಥ ತಂಡಕ್ಕೆ, ಭಗೀರಥ ಚಲನಚಿತ್ರಕ್ಕೆ ಇವತ್ತು ಆಶೀರ್ವಾದ ಮಾಡ್ಲಿಕ್ಕೆ ಬಂದಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಹಾಗಾಗಿ ನಾವು ಜೀವನದಲ್ಲಿ ಯಾವತ್ತೂ ಅವ್ರನ್ನ ಮರೆಯೋದಿಲ್ಲ. ಅವರ ಆಶೀರ್ವಾದ ಇರಲಿ ನಮಗೆ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಹಾಗಾಗಿ ನಾವು ಡಾಕ್ಟರ್ ರಾಜ್ಕುಮಾರ್ ಮೇರ್ನಟ ಅಂತ ಹೇಳ್ತಾ ಇರ್ತೀವಿ ಯಾವಾಗ್ಲೂ. ಇನ್ನೂರು ಚಿತ್ರಕ್ಕಿಂತ ಜಾಸ್ತಿ ಮಾಡಿದ್ದಾರೆ, ಮಾಡಿದ್ದಾರೆ ನಿಜ. ಅದ್ರ ಹಿಂದೆ ಯಾರು ಪರಿಶ್ರಮ ಯಾರ್ದು ಅದೆಲ್ಲ ಗೊತ್ತಿದೆ ನಮ್ಗೆ. ಚಿನ್ನೇಗೌಡ್ರು ಇರ್ಬೋದು, ಶ್ರೀನಿವಾಸ ಸೀನಣ್ಣ ಮೀಸ ಶ್ರೀನಾಡ ಇರ್ಬೋದು, ಗೋವಿಂದ ಬಹಳ ಬೆನ್ನೆಲುಬು, ಇಡೀ ಕುಟುಂಬಕ್ಕೆ ಬೆನ್ನೆಲುಬು. ಹಾಗಾಗಿ ಅವರು ಮೇರ್ನಟ ಆದ್ರು. ಮತ್ತೆ ಅಷ್ಟು ದೊಡ್ಡ ಇಡೀ ಕರ್ನಾಟಕದಲ್ಲೇ ಆ ಒಂದು ಡಾಕ್ಟರ್ ರಾಜ್ಕುಮಾರ್ ಅನ್ನುವಂತ ಒಂದು ಆ ದೊಡ್ಡ ನಟ ಸಾರ್ವಭೌಮ ರಾಜ್ಕುಮಾರ್ ಅನ್ನುವಂತ ಒಂದು ಕೀರ್ತಿಗೆ ಪಾತ್ರರಾದ್ರು. ಹಾಗಾಗಿ ಯಾವುದೇ ಆಗಲಿ, ಅವ್ರ ಸಿನಿಮಾನೂ ಅಷ್ಟೇ, ತೆರೆ ಹಿಂದೆ ಎಷ್ಟು ಜನ ಕೆಲಸ ಮಾಡಿದ್ದಾರೆ. ಥ್ರಿಲ್ಲರ್ ಮಂಜು ಅವರು ಈಗ ಹೇಳ್ತಾ ಇದ್ರು, ಆಕ್ಚುಲಿ ಅವರು ನಂತರನೇ ಡ್ರೆಸ್ ತರ್ಸ್ಕೊಂಡಿದ್ರು. ಕೆಲವು ತುಂಬಾ ಸೀರಿಯಸ್ ಇದು ಫೈಟ್ ಇದೆ, ಜೆ ಪಿ ನೀವು ಸುಮ್ಮನೆ ಇರಿ ನಾನು ಮಾಡ್ತೀನಿ ಅದನ್ನ ಅಂತ ಹೇಳಿದ್ರು, ತರ್ಸ್ಕೊಂಡಿದ್ರು. ಆದ್ರೆ ನಾನು ಮಾಡೋದ್ ನೋಡ್ಬಿಟ್ಟು ಅವರು ಆ ನೀವೇ ಮಾಡಿ ನೀವೇ ಮಾಡಿ ಅಂತ ಬಹಳ ಪ್ರೋತ್ಸಾಹ ನೀಡಿದ್ರು, ಸಿಕ್ಕಾಪಟ್ಟೆ ಪ್ರೋತ್ಸಾಹ. ಅದರಲ್ಲೂ ಆ ಒಂದೊಂದ್ ದಿವಸ ಅದು ನನ್ಗೆ ಬಹಳ ಆಶ್ಚರ್ಯ ಆಯ್ತದೆ, ಅಷ್ಟು ದೊಡ್ಡ ದೊಡ್ಡ ಫೈಟ್ ಒಂದೊಂದ್ ದಿವಸದಲ್ಲೇ ಮಾಡಿ ಮುಗಿಸಿದ್ದಾರೆ. ಯಾಕೆಂದ್ರೆ ಬೆಳಗ್ಗೆಯಿಂದ ನಾಲ್ಕು ಗಂಟೆವರೆಗೂ ನಾನು ಸ್ಟ್ರೈಕ್ ಭಾಗವಹಿಸ್ತಾ ಇದ್ದೆ, ಎಲ್ಲಿ ಕಾವೇರಿ ಇತ್ತು ಮೈಸೂರು ಅರಮನೆ ಮುಂದೆ, ಮತ್ತೆ ನಾಲ್ಕು ಗಂಟೆ ಮೇಲೆ ಓಡೋಗಿ ಶೂಟಿಂಗ್ ಮಾಡ್ತಾ ಇದ್ದೆ. ಹಾಗಾಗಿ ಸ್ವಲ್ಪ ಚಿನ್ನೇಗೌಡರು ಸಾರ್ಗೆ ಕ್ಷಮೆ ಕೇಳ್ತೀನಿ, ಆಕ್ಟಿಂಗ್ ಅಂದ್ರೆ ಸ್ವಲ್ಪ ಅಲ್ಲಿ ಹೋರಾಟ ಅಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಹಾಗಾಗಿ ಆದ್ರೂ ಸ್ವಲ್ಪ ಶಕ್ತಿ ಮೀರಿ ಇನ್ವಾಲ್ವ್ಮೆಂಟ್, ತಿಲ ಮಂಜು ಸರ್ ಹೇಳ್ದಂಗೆ ಇನ್ವಾಲ್ವ್ಮೆಂಟ್ ಅಲ್ಲಿ ಇದ್ದೆ. ಕ್ಲೈಮ್ಯಾಕ್ಸ್ ಎರಡು ದಿವಸ ಮಾಡಿದ್ದಾರೆ ಸರ್.
ನಮ್ ಸಿನಿಮಾ ನಾನು ಒಂದು ಸ್ಪೆಷಲ್ ಸಾಂಗ್ ಅಲ್ಲಿ ಮಾಡಿದ್ರು. ಇಡೀ ಸಿನಿಮಾ ನನ್ನ ಸಿನಿಮಾ. ಸೊ ಇಡೀ ಸಿನಿಮಾಕ್ಕೆ ಫಸ್ಟ್ ಆಫ್ ಆಲ್ ಕಂಗ್ರ್ಯಾಚುಲೇಷನ್ಸ್, ಒಳ್ಳೇದಾಗ್ಲಿ. ಸೊ ಹಂಡ್ರೆಡ್ ಡೇಸ್ ಓಡ್ಬೇಕು ಸಿನಿಮಾ. ನಾನು ಮಾಡೋಕ್ಕಿಂತ ಮುಂಚೆ ಒಂದು ಸ್ಪೆಷಲ್ ಸಾಂಗ್ ಇದೆ ಅಂತ ಹೇಳಿ ನನ್ನ ಕರ್ಸಿದ್ರು. ಒಂದ್ ನಾಲ್ಕು ಡೈಲಾಗ್ಸ್ ಇದೆ ಇವ್ರ ವ್ಯಕ್ತಿತ್ವದ ಬಗ್ಗೆ ಹೇಳ ಅಂತದ್ದು. ಸೊ ಅದ್ ಏನಂತ ಅಂದ್ರೆ ಕೊನೆಗೆ ನನಗೆ ಗೊತ್ತಾಯ್ತು ಅವ್ರು ಇರೋದೇ ಹಾಗೆ ಅಂತ. ಸೊ ಜೀವನದಲ್ಲಿ ತಾನಾಗ್ ತಾನು ಬೆಳೆಯೋದು ತುಂಬಾನೇ ಕಷ್ಟ ಇದೆ. ಸೊ ಅಂತ ದೊಡ್ಡ ಮನುಷ್ಯರ ಜೊತೆ ನಾನು ಒಂದ್ ಪಾರ್ಟ್ ಆಫ್ ಆಗಿದ್ದು ತುಂಬಾನೇ ಹೆಮ್ಮೆ ಇದೆ. ನಮ್ ಡೈರೆಕ್ಟರ್ ಅಂತೂ ಅವ್ರಿಗೆ ತುಂಬಾ ಡ್ರೀಮ್ಸ್ ಇದೆ. ಸೊ ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ.
ಸ್ಪೆಷಲಿ ಪ್ರಿಂಟ್ ಹಾಗೆ ಪ್ರೆಸ್, ಸೋಷಿಯಲ್ ಮೀಡಿಯಾ ಎಲ್ಲ ಮಿತ್ರರಿಗೂ ಕೂಡ ಆ, ತುಂಬು ಹೃದಯದ ಧನ್ಯವಾದಗಳು ಬಂದಿದ್ದಕ್ಕೆ and thank you so much. Bhageeratha ಚಿತ್ರದ ಟ್ರೈಲರ್ ನೀವೆಲ್ಲರೂ ನೋಡಿದೀರಾ. ಎಷ್ಟು ಚೆನ್ನಾಗಿ ಮೂಡ್ ಬಂದಿದೆ ಅನ್ನೋದು ಟ್ರೈಲರ್ ನೋಡಿದ್ರೆ ಎಲ್ರಿಗೂ ಗೊತ್ತಾಗಿರುತ್ತೆ. ಅಂಡ್ ನನ್ನ ಪಾತ್ರದ ಬಗ್ಗೆ ಹೇಳೋದಾದ್ರೆ, ನನ್ನ ಪಾತ್ರ ರಾಧಾ ಅನ್ನೋ ಒಂದು ಪಾತ್ರ. ಸೊ ರಾಧಾ ಅನ್ನೋ ಒಂದು ಹೆಸರಿಗೂ ಆ ಪಾತ್ರಕ್ಕೂ ಏನ್ ವ್ಯತ್ಯಾಸ ಇದೆ, ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಅಂಡ್ ಟ್ರೈಲರ್ ನೋಡಿದ್ರು ಕೂಡ ಗೊತ್ತಾಗಿರುತ್ತೆ. ಅಂಡ್ ನನ್ನ ಪಾತ್ರದ ಬಗ್ಗೆ ಹೇಳೋದಾದ್ರೆ, ನನ್ನ ನಾನು ನಂದು ಕೂಡ ಭಗೀರಥ ಪ್ರಯತ್ನ ಇದೆ ಆ, ನಮ್ಮ ಮಾವನ್ನ ಪಡ್ಕೊಳ್ಳೋದ್ರಲ್ಲಿ. ಅಂಡ್ ನನ್ನ ಕ್ಯಾರೆಕ್ಟರ್ ಬಂದ್ಬಿಟ್ಟು ಇವತ್ತಿನ ಜನರೇಷನ್ ಹುಡುಗಿರ್ ಹೇಗಿರ್ತಾರೆ, ಆ ಹಠಕ್ ಬಿದ್ದು ಏನಾದ್ರೂ ಅವರು ರಾಂಗ್ ಡಿಸಿಷನ್ಸ್ ನ ತಗೊಂಡ್ರೆ ಅವ್ರ ಅದರಿಂದ ಪ ಬಚಾವ್ ಆಗುವಾಗ ಅವರು ಏನೆಲ್ಲ ಸಿಚುವೇಶನ್ಸ್ ಗಳನ್ನ ಫೇಸ್ ಮಾಡ್ಬೇಕು, ಫೇಸ್ ಮಾಡ್ಬೇಕಾಗಿ ಬರುತ್ತೆ ಅನ್ನೋದು ನನ್ನ ಒಂದು ಪಾತ್ರ. ಅಂಡ್ ಒಂದು ಒಳ್ಳೆ ಮೆಸೇಜ್ ಕೂಡ ಇದೆ. ನನ್ನ ಪಾತ್ರನ ಡೈರೆಕ್ಟರ್ ರಾಮ್ ಜನಾರ್ದನ್ ಸರ್ ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಪರ್ಸ್ನಲಿ ನನಗೆ ತುಂಬಾ ಇಷ್ಟ ಆಗಿರುವಂತಹ ಪಾತ್ರ ರಾಧಾ ಪಾತ್ರ. Because ನನಗೆ ಪರ್ಫಾರ್ಮೆನ್ಸ್ ಮಾಡೋಕೆ ತುಂಬಾ ಒಳ್ಳೊಳ್ಳೆ ಸೀನ್ಸ್ಗಳಿತ್ತು. ಎಲ್ಲಾ ಸೀನ್ಸ್ ಕೂಡ ತುಂಬಾ ಯುನೀಕ್ ಆಗಿತ್ತು. And thank you so much Ram Janardhan sir. And ನಮ್ಮ ಜೆ ಪಿ ಅವ್ರ ಬಗ್ಗೆ ಹೇಳಲೇಬೇಕು ಹೇಳಲೇಬೇಕು. ಅಂಡ್ ಅವರು ಇಡೀ ಸಿನಿಮಾ ನಡೆಯುವಾಗ ಅವ್ರ ಎನರ್ಜಿ ಮಾತ್ರ ಎಕ್ಸ್ಟ್ರೀಮ್ ಲೆವೆಲ್. ಅವರ ಎನರ್ಜಿ ಬಗ್ಗೆ ಮಾತಾಡ್ಲೇಬೇಕು. ಎಲ್ಲರೂ ಮಾತಾಡ್ತಾ ಇದ್ದಾರೆ ಅವರ ಎನರ್ಜಿ ಬಗ್ಗೆ ಅಂಡ್ ಅವರ ಡೆಡಿಕೇಶನ್ ಬಗ್ಗೆ. ಸೊ ಟ್ರೈಲರ್ ನೋಡಿದ್ರೆ ನಿಮಗೆ ಗೊತ್ತಾಗಿರುತ್ತೆ ಅಂಡ್ ಫೈಟ್ಸ್ ಕೂಡ.
ಆ ಟೀಮಿಗೆ ನನ್ನ ಕಡೆಯಿಂದ ಆಲ್ the best. And ವೇದಿಕೆ ಇಲ್ಲಿರೋ ಎಲ್ಲ ಗಣ್ಯರಿಗೂ, ಸಾರಿ, <laughs> ಗಣ್ಯರೇ ಅವರಿಗೂ ನನ್ನ ಕಡೆಯಿಂದ ನಮಸ್ಕಾರಗಳು ಹಾಗೂ ಆ, ಒಳ್ಳೇದಾಗ್ಲಿ. ಆ, ಈ ಹಾಡುಗಳು ನಂದು ಮುಂಚೆ ಒಂದು ಹಾಡಿತ್ತಲ್ಲ, ಹಿತ್ತಲಕ್ಕ ಕರಿಬೇಡ, ಅದೇ ಥರ ಇದನ್ನು ಸಕ್ಸಸ್ ಸಿಗಲಿ, ಜಾಸ್ತಿ ಹಿಟ್ಟಾಗಲಿ ಈ ಹಾಡುಗಳೆಲ್ಲ. ಆ್ಯಂಡ್ ಮೂವಿ ಕೂಡ, ಮೂವಿಗೆ ಕೂಡ ನನ್ನ ಕಡೆಯಿಂದ ಆಲ್ the best. ಎಲ್ರಿಗೂ ಒಳ್ಳೇದಾಗಲಿ. Thanks for the entire team. Thank you.
ನಾವೆಲ್ಲ ಏನೋ ಒಂದು ಆಸೆಯಿಂದ ಅಭಿಲಾಷೆಯಿಂದ ಮಾಡಿದ್ದೀವಿ. ತಮ್ಮ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಸದಾ ಇರಲಿ ಅಂತ ಕೇಳಿಕೊಂಡು ನಿಮ್ಮ ಬೆಂಬಲವನ್ನು ಕೋರ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ನಮ್ಮ ಭಗೀರಥ ಆಡಿಯೋ ರಿಲೀಸಿಗೆ ನಮಗೆ ಧ್ವನಿ ಕೊಟ್ಟು ನಮಗೆ ಆಶೀರ್ವಾದ ಮಾಡಿದಂಥ, ಆಶೀರ್ವಾದ ಮಾಡಿ ಬಂದಂಥ ನಮ್ಮ ಹಿರಿಯರಿಗೆ, ನಮ್ಮ ಸ್ಟೇಜ್ ಮೇಲಿರುವಂಥ ಅಣ್ಣ ಚೆನ್ನೇಗೌಡರಿಗೆ ಹಾಗೂ ಲಕ್ಷ್ಮಕ್ಕನವರಿಗೆ, ಗೋವಿಂದಣ್ಣವರಿಗೆ, ಹಾಗೆ ನಮ್ಮ ಸೀನಣ್ಣನವ್ರಿಗೆ ನಮ್ಮ ಹೃತ್ಪೂರ್ವಕವಾದ ಒಂದು ಅಭಿನಂದನೆ ಸಲ್ಲಿಸುತ್ತಾ, ನಮ್ಮ ಭಗೀರಥ ಚಲನಚಿತ್ರ ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ. ಆದ್ದರಿಂದ ನಮ್ಮ ಮಾಧ್ಯಮದವರು ಇನ್ನು ಈ ನಮ್ಮ ಈ ಭಗೀರಥ ಫಿಲಿಮ್ನ ಚೆನ್ನಾಗಿ ಮೂಡುವಂಗೆ ನೀವು ನಮಗೆ ತೋರಿಸ್ಬೇಕು. ಜನ ಪಬ್ಲಿಕ್ಗೆ, ಇಡೀ ಕರ್ನಾಟಕ ರಾಜ್ಯ ಜನತೆಗೆ ತಲುಪುವಂಗೆ ನಿಮ್ಮ ಮೀಡಿಯಾದಲ್ಲಿ ನಮ್ಮದು ಪಬ್ಲಿಸಿಟಿ ಮಾಡಿ ನಮಗೊಂದು ಆಶೀರ್ವಾದ ಮಾಡಬೇಕಾಗಿ ನಿಮ್ಮಲ್ಲಿ ಕೇಳ್ಕೊತಿದ್ದೀವಿ.
ಕರ್ನಾಟಕದ ಫಾಲ್ಕೆ ಪ್ರಶಸ್ತಿ ವಿಜೇತರಾದ ಪಾರ್ವತಮ್ಮ ರಾಜ್ಕುಮಾರ್, ರಾಜ್ಕುಮಾರ್ ಪಾರ್ವತಮ್ಮ ಅವರ ಕುಟುಂಬದ ಇಲ್ಲಿ ವೇದಿಕೆ ಮೇಲೆ ನಮ್ಮ ಚಿನ್ನೇಗೌಡರವರು, ಹಾಗೆ ಎಸ್ ಎ ಗೋವಿಂದರಾಜಣ್ಣವರು, ಲಕ್ಷ್ಮಕ್ ಅವರು, ಸೀನಣ್ಣವರು, ಅವರಿಗೆ ನಾನು ಸಂಪೂರ್ಣವಾಗಿ ನನ್ನ ಉಸಿರಿನ ನಮಸ್ಕಾರಗಳು. ಯಾಕೆ ಅಂದರೆ ಎಲ್ಲರೂ ಹೇಳಿದ್ರಿ ಜಾಸ್ತಿ ಮಾತಾಡೋದು ಬೇಡ, ಎಲ್ಲರಿಗೂ ಸಮಯ ಅಭಾವ ಇದೆ. ಹಾಗಾಗಿ ನಾನು ನಮ್ಮನೇಲಿ ಯಾರೂ ಸಿನಿಮಾದವ್ರು ಇರಲಿಲ್ಲ. ನಮ್ಮ ಬಾಲಕೃಷ್ಣ ಬಾಜಿ ಅಂತ ಹೇಳಿದ್ರು, ಅವರಿಗೆ ನಾನು ಶಿಷ್ಯನಾಗಿದ್ದೆ. ಹಾಗೆ ದೊಡ್ಡ ಮನೆಗೆ ಒಂದು ಫ್ಯಾಮಿಲಿ ಮೆಂಬರ್ಸ್ ಆಗಿ ಇವರ ಆಶೀರ್ವಾದದಲ್ಲಿ ಬೆಳೆದು ಇವತ್ತು ಚಿತ್ರದಲ್ಲಿ ಒಂದು ಶಿವಣ್ಣ ಜೊತೆ ಒಂದು ಸಿನಿಮಾ ಅಭಿನಯಿಸಿ, ಸಿನಿಮಾದಲ್ಲಿ ಕೆಲಸ ಕಲಿತು ಬೇರೆ ಒಂದು ಸಿನಿಮಾದಲ್ಲಿ ಅಭಿನಯಿಸಿ ಇವತ್ತು ಒಂದು ಪ್ರೊಡ್ಯೂಸರ್ ಆಗುವಂಥ ಒಂದು ಆಶೀರ್ವಾದ ದೊಡ್ಡ ಮನೆಯವರ ಆಶೀರ್ವಾದದಿಂದ ಬಂದಿದೆ. ಏನೇ ಇದ್ರೂ ಯಾವತ್ತು ಉಸಿರೋಗೋವರೆಗೂ ನಂಗೆ ದೊಡ್ಡ ಮನೆ ಆಶೀರ್ವಾದದಲ್ಲೇ ನಾನು ಬೆಳಿತೀನಿ. ಏನೇ ಆದರೂ ಒಂದು ಶಿಸ್ತಾಗಿ ನಾನು ಒಂದು ಪ್ರೊಡಕ್ಷನ್ ಮಾಡ್ತೀನಿ, ಅವ್ರ ಮಾರ್ಗದರ್ಶನದಲ್ಲೇ ನಡೀತೀನಿ. ಯಾಕೆಂದರೆ ಎಲ್ಲೋರ್ಗು ಒಂದು ಕಪ್ಚಿಕ್ಕಿ ಇನ್ನು ನಮ್ಮನೇಲಿ ತಿಂತ ಹಿಂಗೆ ಹುಡುಗ ತಪ್ಪು ಮಾಡ್ದ ಅಂತ ಬರಬಾರ್ದು. ಅದಕ್ಕೆ ಉಸಿರಾಗಿ ನಾನು ನೋಡಿಕೊಂಡು ಇವತ್ತವರೆಗೂ ನಾನು ಎಲ್ಲ ಪ್ರೆಸ್ ಮೀಟಲ್ಲೂ ಹೇಳ್ತಾ ಇರ್ತೀನಿ, ಯಾರು ಏನು ಬೇಕಾದ್ರೂ ಅನ್ಬೋದು. ಯಾಕೆಂದರೆ ಉಸಿರು ಅವ್ರ ಮನೆಯಿಂದ ಬಂದಿರೋದು ನನಗೆ ಸಿನಿಮಾ ರಂಗ.
ಇಬ್ರು ಸೇರಿ ನಡೆಸುವ ಸಂಸ್ಥೆ ಡಿ ಬೀಟ್ಸು. ಏನ್ ಹೇಳೋದು, ಹಾಡು ಸಿನಿಮಾ ಯಾವುದು ಸಣ್ಣದು ಅಲ್ಲ ದೊಡ್ಡದು ಅಲ್ಲ. ನಾನು ಆಗ್ಲೇ ಟ್ರೈಲರ್ ಲಾಂಚ್ ಮುಂಚೆ ಹೇಳಿದ ಹಾಗೆ ಬಿಗಿನಿಂಗಲ್ಲೆಲ್ಲ ಬಹುಶಃ ಹರಿ ಮಾಡಿದ್ದಿದ್ದು ಎಲ್ಲ ತರ ದೊಡ್ಡ ಹೀರೋಗಳಿಗೆ ಎಲ್ಲರಿಗೂ ಸಿನಿಮಾ ಮಾಡ್ಕೊಂಡು ಬಂದಿದ್ರು. ಸೊ ಸಾಕಷ್ಟು ದೊಡ್ಡ ದೊಡ್ಡ ಆಡಿಯೋಗಳು ನಾವು ಮಾಡ್ಕೊಂಡು ಬಂದ್ವಿ. ಆ ನಂತರ ಎಲ್ಲ ಎಲ್ಲ ಥರದ್ದು. ಬಟ್ ಆ ಇತ್ತೀಚಿನ ದಿನಗಳಲ್ಲಿ ನಾವು ಕಾನ್ಶಿಯಸ್ ಆಗಿ ಡಿಸೈಡ್ ಮಾಡಿರೋದು ಹಾಡು ಅನ್ನೋದು ಕಿವಿಗೆ ಇಷ್ಟ ಆಗ್ಬೇಕು. ಅದು ಯಾರೋ ದೊಡ್ಡವರು, ದೊಡ್ಡ ಸ್ಟಾರು, ಸಣ್ಣ ಸ್ಟಾರು, ದೊಡ್ಡ ಮ್ಯೂಸಿಕ್ ಡೈರೆಕ್ಟರು, ದೊಡ್ಡ ಸಿಂಗರು, ಆ ಥರ ಅಲ್ಲ. ಯಾ ಜನ ಯಾವ್ದನ್ನು ದೊಡ್ಡದು ಸಣ್ಣದು ಮಾಡೋದು ಜನ ಡಿಸೈಡ್ ಮಾಡ್ತಾರೆ, ಅದು ನಾವೆಲ್ಲ ಡಿಸೈಡ್ ಮಾಡೋದು.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.